ಕುತ್ಕೊಂಡು ಹೇಳ ಅದನ್ನೇ ಅದೇ. ಕರ್ನಾಟಕ ಗ್ರಾಮ ರ- ರಾಜ್ಯ ಆಡಳಿತಾಧಿಕಾರಿಗಳ ಸಂಘ ಕೆ- ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ತಾಲೂಕು ಘಟಕ ಶಿರಾ ಆ, ವತಿಯಿಂದ ರಾಜ್ಯ ಸಂಘದ ಕಾರ್ಯಕಾರಿಣಿ ನಿಬೆ ಸಭೆಯ ನಿರ್ಣಯದಂತೆ ಈ ದಿನ ನಾವು ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳ ಬೇಡಿಕೆಗಾಗಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಆ, ನಡೆಸ್ತಾ ಇದ್ದೀವಿ. ಮೊದಲನೇದಾಗಿ ನಮ್ಮ ಗ್ರಾಮಾಡಳಿತಾಧಿಕಾರಿಗಳು ಈ ದಿನ ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಗ್ರಾಮಾಡಳಿತಾಧಿಕಾರಿಗಳ ಹುದ್ದೆಯನ್ನು ತಾಂತ್ರಿಕ ಹುದ್ದೆಗಳಿಗೆ ಮೇಲ್ದರ್ಜೆಗೇರಿಸಿ ವೇತನ ಶ್ರೇಣಿಯನ್ನು ನಿಗದಿಪಡಿಸುವುದು ನಮ್ದು ಮೊದಲನೇ ಮನವಿಯಾಗಿರ್ತದೆ. ಈಗಾಗಲೇ ಇಪ್ಪತ್ತೊಂದು ಕೆಲಸಗಳನ್ನು ನಾವು ಮೊಬೈಲ್ ತಂತ್ರಾಂಶದ ಮೂಲಕ ನಿರ್ವಹಿಸುತ್ತಿದ್ದು, ಉತ್ತಮ ಗುಣಮಟ್ಟದ ಮೊಬೈಲ್ಗಳು ಇರುವುದಿಲ್ಲ ಹಾಗೂ ನಮ್ಮ ಹುದ್ದೆಯನ್ನು ತಾಂತ್ರಿಕ ಹುದ್ದೆಗೆ ಮೇ ತಾಂತ್ರಿಕ ಹುದ್ದೆ ಮೇಲ್ದರ್ಜೆಗೇರಿಸಬೇಕೆಂದು ನಮ್ಮ ಮನವಿ ಸಲ್ಲಿಸಿರ್ತೀವಿ. ಮುಖ್ಯವಾಗಿ ನಮಗೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸುವ ಬಗ್ಗೆ ನಮ್ಮ ಗ್ರಾಮಾಡಳಿತಾಧಿಕಾರಿಗಳಿಗೆ ಸುಸಜ್ಜಿತವಾದ ಕಚೇರಿ ಇರುವುದಿಲ್ಲ. ಸುಸಜ್ಜಿತವಾದ ಕಚೇರಿ ಆಗಲಿ, ಉತ್ತಮ ಗುಣಮಟ್ಟದ ಟೇಬಲ್ಗಳಾಗಲಿ, ಸ್ಕ್ಯಾನರ್, ಪ್ರಿಂಟರ್ ಆಗಲಿ, ಯಾವುದೇ ರೀತಿಯ ಸೌಲಭ್ಯಗಳು ನಮಗೆ ಇರುವುದಿಲ್ಲ. ಈ ಒಂದು ಸೌಲಭ್ಯಗಳನ್ನ ಬೇಗ ಈಡೇರಿಸಬೇಕಂತ ನಾವು ಮುಷ್ಕರವನ್ನು ಮಾಡ್ತಾ ಇದ್ದೇವೆ. ಹಾಗೂ ಸೇವಾ ವಿಷಯಗಳು ಮ- ಗೆ ಸಂಬಂಧಿಸಿದಂತೆ ಮೊಬೈಲ್ ತಂತ್ರಾಂಶದ ಮೂಲಕ ಹಲವಾರು ಕ- ಕರ್ತವ್ಯಗಳನ್ನು ನಿರ್ವಹಿಸುತ್ತಿದ್ದು, ಲೋಪದೋಷಗಳಾದಲ್ಲಿ ರ- ಅಮ ಅಮಾನತು ಮಾಡಿರ್ತಾರೆ. ಆ ಅಮಾನತುಗಳನ್ನು ತಕ್ಷಣವೇ ರದ್ದುಪಡಿಸಿ ಹಿಂಪಡೆಯುವ ಬಗ್ಗೆ ನಾವು ಮನವಿ ಸಲ್ಲಿಸಿರ್ತೇವೆ. ಹಾಗೂ ರಜಾ ದಿನಗಳಲ್ಲಿ, ಮುಖ್ಯವಾಗಿ ರಜಾ ದಿನಗಳಲ್ಲಿ ನಮ್ಮ ಗಡ ಗ್ರಾಮ ಆಡಳಿತಾಧಿಕಾರಿಗಳನ್ನ ಸೇವೆಗೆ ಆ, ಬರುವಂತೆ ಮೆಮೊ ಹಾಕಿರುತ್ತಾರೆ. ಹಾಗೂ ಆ, ಉ- ಸಮಯ ಐದು ಅನ್- ಕಚೇರಿ ಸಮಯ ಹೊರತುಪಡಿಸಿ ಸಹ ಮೀ ಸಭೆಗಳನ್ನು ನಡೆಸ್ತಾರೆ. ಇದನ್ನು ನಾವು ರದ್ದುಪಡಿಸಬೇಕೆಂದು ನಮ್ಮ ಮನವಿ ಇರುತ್ತದೆ. ಹಾಗೂ ಅಂತರ್ಜಿಲ್ಲಾ ವರ್ಗಾವಣೆ, ಈಗಾಗಲೇ ಅಂತರ್ಜಿಲ್ಲಾ ವರ್ಗಾವಣೆಯನ್ನು ರದ್ದುಪಡಿಸಿರುತ್ತಾರೆ. ಅದನ್ನು ಸಹ ರದ್ದುಪಡಿಸುವ ಆದೇಶವನ್ನು ಹಿಂಪಡೆಯಬೇಕೆಂದು ನಮ್ಮ ಮನವಿ ಇರುತ್ತದೆ. ಹಾಗೂ ಒಂದೇ ಹುದ್ದೆಯಲ್ಲಿ ಮು- ಆ, ಒಂದೇ ಹುದ್ದೆಯಲ್ಲಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಸೇವೆ ಸಲ್ಲಿಸಿ ಅದೇ ಹುದ್ದೆಯಲ್ಲಿ ಸಹ ನಿವೃತ್ತರಾಗಿರುವ ಮನ ಪ್ರಕರಣಗಳಿದ್ದಾವೆ. ಹಾಗಾಗಿ ಗ್ರಾಮಾಡಳಿತ ಅಧಿಕಾರಿಗಳಿಗೆ ಆದಷ್ಟು ಬೇಗ ಪದೋನ್ನತಿ ನೀಡಬೇಕೆಂದು ನಾವು ಮನವಿ ಸಲ್ಲಿಸಿರ್ತೇವೆ. ಹಾಗೂ ಬೇರೆ ಇಲಾಖೆ ಕರ್ತವ್ಯಗಳನ್ನು ನಮ್ಮ ಇಲಾ ನಮ್ಮ ಇಲಾಖೆಯ ಮೇಲೆ ಏರ್ಬಿಟ್ ಆ, ಏರ್ತಾ ಇದ್ದಾರೆ. ಹಾಗೂ ಚುನಾವಣೆ, ಅತಿವೃಷ್ಟಿ, ಅನಾವೃಷ್ಟಿ ಇಂತಹ ಆ, ಜವಾಬ್ದಾರಿಯುತ ಕೆಲಸಗಳನ್ನು ನಿರ್ವಹಿಸುವಾಗ ಗ್ರಾಮ ಆಡಳಿತಾಧಿಕಾರಿಗಳ ಮೇಲೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸಹ ಹಲ್ಲೆಗಳು ಆಗಿರ್ತವೆ. ಮತ್ತೆ ಆ ಆಯುಕ್ತಾಲಯದಡಿಯಲ್ಲಿ ಜ್ಯೇಷ್ಠತಾ ಪ್ರ ಪ- ಪಟ್ಟಿಯನ್ನು ಪ್ರಕಟಿಸಬೇಕೆಂದು ಈಗಾಗಲೇ ಮನವಿ ಮಾಡಿರ್ತೇವೆ. ಮತ್ತು ಪ್ರಯಾಣ ಭತ್ಯೆ ಈಗಾಗಲೇ ಐನೂರು ರೂಪಾಯಿ ಇರ್ತದೆ, ಇದನ್ನು ಮೂರು ಸಾವಿರ ರೂಗಳಿಗೆ ಏರಿಸಬೇಕೆಂದು ನಾವು ಮನವಿ ಮಾಡಿರುತ್ತೇವೆ. ಈ ಯಾವುದೇ ಒಂದು ಮನವಿಯನ್ನು ಇನ್ ಈ ಹಿಂದೆ ಸಹ ನಾವು ಸಲ್ಲಿಸಿದರೂ ಸಹ ಇದುವರೆಗೂ ನಮ್ಮ ಬೇಡಿಕೆಗಳು ಈಡೇರುವುದಿಲ್ಲ. ಹಾಗಾಗಿ ನಮ್ಮ ಬೇಡಿಕೆಗಳು ಈಡೇರಿ ಈಡೇರುವವರೆಗೂ ನಾವು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಅಂ ಆ, ನಮ್ಮ ರಾಜ್ಯ ಸಂಘದ ಕಾರ್ಯಕಾರಿಣಿ ಸಭೆಯ ನಿರ್ಣಯದಂತೆ ಈ ದಿನ ಸಾಂಕೇತಿಕವಾಗಿ ತಾಲೂಕು ಕಚೇರಿ ಮುಂಭಾಗ ಮುಷ್ಕರವನ್ನು ಮಾಡ್ತಾ ಇದ್ದೇವೆ.
ಮೊಬೈಲ್ ಆ್ಯಪ್ ಏನು ಅಂತ ಸಮಸ್ಯೆ ಅದು ಮೊಬೈಲ್ ಆ್ಯಪ್ ಯಾವ ಥರ ಅಂತ?
ಸರ್, ಈಗಾಗಲೇ ಮೊಬೈಲ್ ಮೊಬೈಲ್ ಆ್ಯಪಲ್ಲಿ ಸುಮಾರು ನಾವು ಹದಿನೆಂಟರಿಂದ ಇಪ್ಪತ್ತು ಸೇವೆ ಕೆಲಸಗಳನ್ನ ಮಾಡ್ತಾ ಇದ್ದೇವೆ. ಉದಾಹರಣೆಗೆ ಸಂಯೋಜನೆ ಆ್ಯಪ್ ಅಂದ್ರೆ ನಾವು ಜಾತಿ, ಆದಾಯ ಮತ್ತೆ ವಂಶವೃಕ್ಷ, ಸಣ್ಣ ಹಿಡುವಳಿ, ಭೂ ಹಿಡುವಳಿ ಈ ತರ ಎಲ್ಲಾ ದೃಢೀಕರಣಗಳನ್ನ ನಾವು ಮೊಬೈಲಲ್ಲೇ ಮಾಡಬೇಕು ಸರ್. ಹಾಗೆ ಅದಲ್ದೇನ ಮತ್ತು ಆಧಾರ್ ಸೀಡಿಂಗ್ ಇತ್ತೀಚೆಗೆ ಐದು ಆ್ಯಪ್ಗಳು ಹೊಸದಾಗಿ ಬಿಟ್ಟಿದ್ದಾರೆ. ಆಧಾರ್ ಸೀಡಿಂಗು, ಲ್ಯಾಂಡ್ ಬೀಟು, ಬಗಾರುಕು ಮಾಪು, ಹಕ್ಕುಪತ್ರ ಅಂತಂದೇಳಿ I one to five ಅಂತ ಐದು ಆ್ಯಪ್ಗಳು ಬಿಟ್ಟಿದ್ದಾರೆ. ಅದಕ್ಕೆ ಸುಸಜ್ಜಿತವಾದ ಒಂದು ಮೊಬೈಲ್ ನಮಗೆ ಕಲ್ಪಿಸಿಲ್ಲ ಸರ್. ಮತ್ತೆ ಹಳ್ಳಿಗಳಲ್ಲಿ ನಾವು ಹೋದಾಗ ಇಂಟರ್ನೆಟ್ ಸೌಲಭ್ಯ ಇರಲ್ಲ. ಒಳ್ಳೆ ಸು ಒಳ್ಳೆ ಇಂಟರ್ನೆಟ್ ಸ್ಪೀಡ್ ಆಗಿ ಇಂಟರ್ನೆಟ್ ವರ್ಕ್ ಮಾಡ್ತಕ್ಕಂಥ ಒಂದು ನಮಗೆ ಮೊಬೈಲ್ ಮೊಬೈಲ್ ಆಗಲಿ ಇಲ್ಲ ಟ್ಯಾಬ್ ಆಗಲಿ ನಮಗೆ ನೀಡಬೇಕೆಂದು ನಾವು ಮನವಿ ಸಲ್ಲಿಸಿರ್ತೀವಿ ಸರ್.
ಎಷ್ಟು ಎಷ್ಟು ತನಕ ಮಾಡ್ತೀರಾ ಸರ್?
ಸರ್, ನಮ್ಮ ಬೇಡಿಕೆ ಈಡೇ ಈಡೇರೋವರೆಗೂ ನಾವು ಅನಿರ್ದಿಷ್ಟಾವಧಿ ಮುಷ್ಕರ ಸರ್.
ಆಫೀಸ್ ಇಲ್ಲಲ್ಲಪ್ಪ ನಿಮಗೆ
ಅದನ್ನೇ ಹೇಳ್ತಿದೀವಿ, ಅದಕ್ಕೆ ಅದನ್ನೇ ಹೇಳ್ತೀವಿ
ಅದಕ್ಕೆ ಮುಷ್ಕರ.
ಈ ಥರ ಮಾಡ್ತಾರೆ. ಮತ್ತೆ ಯಾರಾದ್ರು ಮಾತಾಡಿ, ಯಾರಾದ್ರು ಹೆಣ್ಮಕ್ಳು ಮಾತಾಡಿ.
ಮೇಡಮ್.
ಮೈಕ್ ಕೊಡು.
ಹಿಂಗ ಹಾಕೊಳ್ಳೋದು ಹಿಂಗೇನಾ? ಕೇಳಿಸುತ್ತಾ? ಎರಡು ಹಾಕೋಬೇಕು.
ನೇರ ವಿಚಾರಕ್ಕೆ ಬನ್ನಿ ಮೇಡಮ್.
ಸರ್, ಕಂದಾಯ ಇಲಾಖೆ ಅನ್ನೋದು ಒಂದು ಮಾತೃ ಇಲಾಖೆ. ಈ ಮಾತೃ ಇಲಾಖೆಯಲ್ಲಿ ಬುನಾದಿಯಾಗಿ ಕೆಲಸ ಮಾಡ್ತಕ್ಕಂತಹ ಗ್ರಾಮಾಡಳಿತ ಅಧಿಕಾರಿ ಮತ್ತೆ ಗ್ರಾಮ ಸಹಾಯಕರು ಏನ್ ಬರ್ತೀವಿ ನಾವು ನಾವು ಎಲ್ಲಾ ಇಲಾಖೆ, ಎಲ್ಲ ಶಾಲಾ ಮತ್ತೆ ಅಂಗನವಾಡಿ ಇಂಥದಕ್ಕೆಲ್ಲದೂ ಜಾಗ ಕಲ್ಪಿಸಿ ಕೊಡುವಂತಹ ನಮ್ಮ ಮಾತೃ ಇಲಾಖೆಯ ಬುನಾದಿಯಾದಂತಹ ನಮ್ಮಂತವರಿಗೆ ಇವತ್ತು ಒಂದು ಆಫೀಸ್ ಅಂತ ಒಂದು ಸೂರಿಲ್ಲ. ನಮ್ಗೆ ಕಚೇರಿಲಿ ಕಚೇರಿ ಕಟ್ಟಡಗಳಿಲ್ಲ, ಮತ್ತೆ ಒಂದು ಚೇರ್ ಇಲ್ಲ, ಒಂದು ಟೇಬಲ್ ಇಲ್ಲ, ಒಂದು ಪೇಪರ್ ವ್ಯವಸ್ಥೆ ಇಲ್ಲ. ನಾವು ಈಗ ಪ್ರತಿದಿನ ಎಲ್ಲ ಅಂದ್ರೆ ಮನುಷ್ಯನ ಹುಟ್ಟಿನಿಂದ ಹಿಡಿದು ಸಾಯೋ ತನಕ ಸಹಿತ ಪ್ರತಿ ಒಂದು ದೃಢೀಕರಣ ಪತ್ರಗಳನ್ನ ಸಹಿತ ವರದಿ ಮಾಡ್ತಕ್ಕಂಥದ್ದು ಗ್ರಾಮಾಡಳಿತಾಧಿಕಾರಿ. ಇಂತಹ ಗ್ರಾಮಾಡಳಿತಾಧಿಕಾರಿಗಳಿಗೆ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ದೆ ನಾವು ಈ ದಿನದವರೆಗೂ ನಾವು ಕೆಲಸ ನಿರ್ವಹಿಸ್ಕೊಂಡ್ ಬರ್ತಾನೆ ಇದೀವಿ. ನಮ್ಮ ಪ್ರತಿದಿನದ ಸಂಬಳದಲ್ಲಿ.